ಅಖಿಲೇಶ್, ramya ಅವರನ್ನ ಪದೇ ಪದೇ ಸಂಪರ್ಕ ಮಾಡುವಂತಹ ಒಂದು ಕೆಲಸ ರಾಜ್ಯ congress ನಾಯಕರುಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ರಾಜ್ಯ congress ಅಲ್ಲಿ ಹೆಚ್ಚು ಉತ್ಸಾಹ ಮತ್ತು ಹುಮ್ಮಸ್ಸು ಇರುವಂಥದ್ದು, ಇವರನ್ನು ಮತ್ತೆ ಪಾಲಿಟಿಕ್ಸ್ಗೆ ಕಮ್ಬ್ಯಾಕ್ ಮಾಡಬೇಕು ಅನ್ನುವಂತಹ ಒಂದು ಉತ್ಸಾಹ ಇರುವಂಥದ್ದು KPCC ಅಧ್ಯಕ್ಷ dkshivakumar ಅವ್ರಿಗೆ. ಹಿಂದೆನೂ ಕೂಡ ಮಂಡ್ಯ ವಿಚಾರಕ್ಕೆ ಬಂದಾಗ ramya ಅವರನ್ನು ಕರೆತಂದರೆ ಭಾಳಷ್ಟು ಬೆಟರ್ ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಹಿಂದೆ congress ಹೈಕಮಾಂಡ್ ಗಮನಕ್ಕೂ ಕೂಡ ತರುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ಹಲವಾರು ಬಾರಿ dkshivakumar ಅವರನ್ನ ಪದೇ ಪದೇ ramya ಅವರು ಬೇರೆ ವಿಚಾರಗಳಿಗೆ ಭೇಟಿ ಮಾಡಿದಾಗಲೂ ಕೂಡ ಈ ವಿಚಾರವನ್ನು ಆಗಿಂದಾಗಲೇ ಪ್ರಸ್ತಾಪವನ್ನು ಮಾಡಿದ್ರು. ಇಲ್ಲಿ ಒಂದು ಅಂಶ ಭಾಳಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ramya ಅವರು ಪೊಲಿಟಿಕ್ಸ್ಗೆ ಕಮ್ಬ್ಯಾಕ್ ಆಗಬೇಕಾಗಿರೋದು dkshivakumar ಅವ್ರಿಗೆ. ಆದರೆ ಮಂಡ್ಯದಲ್ಲಿರುವಂತಹ congressನ ಯಾವೊಬ್ಬ ಶಾಸಕರಾಗಿರ್ಬೋದು, ಹಿರಿಯ ನಾಯಕರಿಗಾಗಿರ್ಬೋದು, ಯಾರಿಗೂ ಕೂಡ ಮಂಡ್ಯ ಅವರು ಮತ್ತೆ ramya ಅವರು ಮಂಡ್ಯ ಪೊಲಿಟಿಕ್ಸ್ಗೆ ಎಂಟ್ರಿ ಆಗುವಂತಹ ರೀತಿಯಲ್ಲಿ ಅವ್ರಿಗೆ ಆಸಕ್ತಿ ಇಲ್ಲ. ಅದು ಚಲುವರಾಯಸ್ವಾಮಿ ಅವರು ಆಗಿರ್ಬೋದು, ರವಿ ಗಾಣಿಗ ಆಗಿರ್ಬೋದು, ಬಂಡಿ ಸಿದ್ದೇಗೌಡರು ಆಗಿರ್ಬೋದು, ನರೇಂದ್ರ ಸ್ವಾಮಿ ಆಗಿರ್ಬೋದು, ಬೇರೆ ಯಾರಿಗೂ ಕೂಡ. ಯಾಕಂತ ಹೇಳಿದ್ರೆ ramya ಅವರು ಒಂದು ವೇಳೆ ಮಂಡ್ಯ ರಾಜಕಾರಣಕ್ಕೆ ಬಂದರೂ ಕೂಡ ಅವರು ಭಾಳಷ್ಟು ದಿನಗಳ ಕಾಲ ಸುದೀರ್ಘವಾಗಿ ಅಲ್ಲಿ ಇರೋದಿಲ್ಲ. ಹೀಗಾಗಿ ಬರೀ ಕಿರಿಕ್ ಪಾಲಿಟಿಕ್ಸೇ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯಗಳನ್ನು ಕೂಡ ಈ ಹಿಂದೆ ವ್ಯಕ್ತಪಡಿಸಿದರು. ವಿಧಾನಸಭಾ ಚುನಾವಣೆ ಮೊದಲು ಅವರನ್ನು ಕರ್ತರಬೇಕು ಅನ್ನುವಂಥ ಒಂದು ಚರ್ಚೆ ಇದ್ದಾಗ ramya ಅವರು ಬಂದರೆ ಕೇವಲ ಮಂಡ್ಯಕ್ಕಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಅವರನ್ನು ಪ್ರಚಾರಕ್ಕೆ ನಾವು ಬಳಸ್ಕೊಳ್ಬೋದು, ಸ್ಟಾರ್ ಪ್ರಚಾರಕರನ್ನಾಗಿ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ವಿಚಾರಗಳು ಪ್ರಸ್ತಾಪ ಆದಾಗ ಮಂಡ್ಯದಲ್ಲಿ ಅವರು ಬರೋದ್ರಿಂದ ನಮಗೇನು ಅಷ್ಟೊಂದು ಪ್ರಾಫಿಟ್ ಆಗೋದಿಲ್ಲ, ಅವರು ಬಂದರೆ ಒಂದಷ್ಟು ಕಿರಿಕಿಗಳೇ ಹೆಚ್ಚಾಗ್ತವೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ಈಗ್ಯಾಕೆ ಮತ್ತೆ ಅವರನ್ನು ಕಮ್ಬ್ಯಾಕ್ ಮಾಡೋದಕ್ಕೆ ಆಸಕ್ತಿಯನ್ನು dkshivakumar ಅವರು ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಕೇವಲ ಈಗ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಷ್ಟೇ ಅಲ್ಲ, 2028ರ ವಿಧಾನಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಸ್ಟ್ರಾಟಜಿ ಇರಬೇಕು ಅನ್ನುವಂಥದ್ದನ್ನು ಈಗಾಗಲೇ ಮೊನ್ನೆ congress ವರಿಷ್ಠರನ್ನ ಭೇಟಿ ಮಾಡಿದಾಗ dkshivakumar ಅವರು ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹೀಗಾಗಿ ramya ಅವರನ್ನ ಕರೆತಂದಿದ್ದೆ ಆದರೆ ಹಳೆ ಮೈಸೂರು ಭಾಗದಲ್ಲಿ ಒಂದಷ್ಟು ನನಗೆ ಇರುವಂತಹ ಒಂದು ವರ್ಚಸ್ಸು ಹೆಚ್ಚಾಗುತ್ತೆ ಅನ್ನುವಂಥದ್ದು, ಜೊತೆಗೆ ramya ಮಂಡ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಬಲ congress ಅಭ್ಯರ್ಥಿ ಇಲ್ಲ. ಹೀಗಾಗಿ ಮಂಡ್ಯಕ್ಕೆ ಮತ್ತೆ ramya ಅವರನ್ನ ಕರೆತಂದ್ರೆ ಅದರ ಪ್ರಾಫಿಟ್ congress ಪಕ್ಷಕ್ಕೆ ಆಗುತ್ತೆ. ಕೇವಲ ಮಂಡ್ಯ ಅಷ್ಟೇ ಅಲ್ಲ, ಮೈಸೂರು ಆಗಿರ್ಬೋದು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಅವರು ಹೆಚ್ಚು ವರ್ಚಸ್ಸು ಇರೋದ್ರಿಂದ ramya ಅವರನ್ನು ಮಂಡ್ಯಕ್ಕೆ ಕರೆತರೋಣ ಅನ್ನುವಂಥ ಒಂದು ಅಭಿಪ್ರಾಯ dkshivakumar ಅವರು ವ್ಯಕ್ತಪಡಿಸಿರುವಂಥದ್ದು.
ಎಸ್ ಮಾರುತಿ, ಅದರ ಜೊತೆ ಜೊತೆಯಲ್ಲಿ
ಮೊನ್ನೆ dkshivakumar ಅವರ ಜೊತೆ 2-3 ಕಾರ್ಯಕ್ರಮಗಳಲ್ಲಿ ramya ಅವರು ಭಾಗವಹಿಸಿದಾಗಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ನೀನು ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಯಾಕೆ ಕಂಬ್ಯಾಕ್ ಆಗಬಾರ್ದು, ಎಂತೆಂಥವರು ಬೆಳೆದ್ರು, ನೀನು ಯಾಕೆ ಮತ್ತೆ ಬರಬಾರ್ದು ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳಿರುವಂಥದ್ದು. dkshivakumar ಅವರು ಹೇಳಿರುವಂತಹ ಈ ಒಂದು ಕಿವಿ ಮಾತನ್ನು ಕೇಳಿಸ್ಕೊಂಡಿದ್ದಾರೆ ramya ಅವರು.
ಯಾವುದೇ ನಿರ್ಧಾರವನ್ನು ಕೂಡ ಅವರು ಹೇಳಿಲ್ಲ. ಬಹುತೇಕ ಮುಂದಿನ ದಿನಗಳಲ್ಲಿ ಆ ನಿರ್ಧಾರಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಸದ್ಯಕ್ಕೆ dkshivakumar ಅವರಂತೂ ramya ಅವರ ಮುಂದೆ ಕಮ್ಬ್ಯಾಕ್ ಪಾಲಿಟಿಕ್ಸ್ ವಿಚಾರವಾಗಿ ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರಾ ಇಲ್ಲವೇ ತಿರಸ್ಕರಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಮೊನ್ನೆ ಕಾಲೇಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಇದನ್ನು ನೇರವಾಗಿ dkshivakumar ಅವರು ಪ್ರಸ್ತಾಪವನ್ನು ramya ಅವರ ಮುಂದೆ ಇಟ್ಟಿದ್ದಾರೆ. ramya ಅವರು ಸದ್ಯಕ್ಕೆ ನಾನು ಯಾವುದೇ ಉತ್ತರವನ್ನು ಕೂಡ ಕೊಡೋದಿಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಮಾತುಗಳನ್ನು ಹೇಳಿರುವಂಥದ್ದು. ಬಹುತೇಕ ramya ಅವರು ವಾಪಸ್ ಆಗಿದ್ದೆ ಆದರೆ ಮಂಡ್ಯ ರಾಜಕಾರಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ಯಾಕಂತ ಹೇಳಿದ್ರೆ 2014ರಲ್ಲಿ 13ರಲ್ಲಿ ನಡೆದಂತಹ ಉಪಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದು congress ಸಂಸದೆ ಆಗಿದ್ದರು. ತದ ಬಳಿಕ 2014ರಲ್ಲಿ ಸೋತ ಬಳಿಕ ದೆಹಲಿ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಆಗಿದ್ದರು. ದೆಹಲಿಯ ಹೈಕಮಾಂಡ್ ಮಟ್ಟದಲ್ಲಿ ಬಹಳಷ್ಟು ವರ್ಚಸ್ವಿ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡಿದ್ರು. ತದ ಬಳಿಕ 2019ರ ಮತ್ತೊಂದು ಲೋಕಸಭಾ ದೆಹಲಿ ಮಟ್ಟದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸಿದಾಗ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಸೋಷಿಯಲ್ ಮೀಡಿಯಾ ಸಕ್ರಿಯವಾಗಿ ನಿರ್ವಹಿಸಲಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಕೂಡ ramya ಅವರು ಕಟ್ಕೊಂಡಿದ್ರು. ಅದಾದ ಬಳಿಕ ಇನ್ಆಕ್ಟಿವ್ ಆಗ್ತಾ ಹೋದ್ರು ಪೊಲಿಟಿಕ್ಸಲ್ಲಿ. ಈಗ ಮತ್ತೊಮ್ಮೆ ಆಕ್ಟಿವ್ ಆಗಿ ಕಮ್ಬ್ಯಾಕ್ ಆಗಿ ಅನ್ನುವಂತಹ ಒಂದು ಸೂಚನೆಯನ್ನು dkshivakumar ಅವರು ಕೊಟ್ಟಿರುವಂಥದ್ದು. ಇದನ್ನು ಎಷ್ಟು ಮಟ್ಟಿಗೆ ramya ಅವರು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಡೀಟೇಲ್ಸ್ಗೆ. ಅಂದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಗೊತ್ತಾಗ್ತಿರುವಂತಂದ್ರೆ ಒಂದಿಷ್ಟು ವಿಚಾರಗಳು ಹೆಂಗಿದೆ ಅಂತಂದ್ರೆ, ramya ಅವರ ಎಂಟ್ರಿ ಕೊಟ್ರೆ ಒಂದಿಷ್ಟು ಪ್ಲಸ್ ಪಾಯಿಂಟ್ಗಳಿದೆ, ವರ್ಚಸ್ಗಳು ಕೂಡ ಹೆಚ್ಚಾಗತ್ತೆ, congressಗೆ ಆ ಭಾಗದಲ್ಲಿ ಸಾಕಷ್ಟು ಒಂದು ಮತ್ತಷ್ಟು ಪುಷ್ಟಿ ಕೊಡುವಂತ ಕೆಲಸ ಆಗುತ್ತೆ. ಹೀಗಾಗಿ ramya ಅವರು ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲ ಕಾರಣ ಆಗಿರೋದು. ಸಿನಿಮಾದಲ್ಲಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಸಿನಿಮಾ ಮಾಡ್ತೀನಿ ಅನ್ನೋದಾಗಿ ಸಿನಿಮಾ ವಿಚಾರವಾಗಿ ಬ್ಯುಸಿ ಇದ್ದಾರೆ. ಸೊ ಬರ್ತಾರಾ ಇಲ್ವಾ ಅನ್ನೋದೇ ಈಗ ಕುತೂಹಲಕ್ಕೆ ಕಾರಣ ಆಗಿರೋದು.